ಈ ಆನೆ ಆನೇಕಲ್ ಅಂತಲೇ ಪ್ರಖ್ಯಾತಿ. ಅದರಲ್ಲೂ Bannerughatta ಅಂದಮೇಲೆ ಎಲ್ಲಿಯೂ ಸಿಗದಷ್ಟು ಆನೆಗಳು ಕೇಂದ್ರದಲ್ಲಿವೆ. ಇತ್ತೀಚೆಗೆ ಒಂದು ಅಪರೂಪದ ಆನೆ ಮರಿ ಜನಿಸುವ ಮುಖಾಂತರ ಒಟ್ಟು ಆನೆಗಳ ಸಂಖ್ಯೆ 25ಕ್ಕೆ ಏರಿದೆ. ಇಂತಹ ಒಂದು ಪುಟ್ಟ ಆನೆ ಅದರ ತಾಯಿ ಕುಟುಂಬವನ್ನ ಪರಿಚಯಿಸಿಕೊಳ್ಳೋಣ ಬನ್ನಿ. ಹೌದು, ಹೀಗೆ ದೊಡ್ಡ ದೊಡ್ಡ ಆನೆಗಳ ನಡುವೆ ಪುಟ್ಟದಾಗಿ ಹೆಜ್ಜೆ ಹಾಕಿ ಎಲ್ಲ ದೈತ್ಯ ಜೀವಿಗಳನ್ನ ಕೆಣಕುತ್ತಿರುವ ಮರಿಯೇ ಇಂದಿನ ಕೇಂದ್ರ ಬಿಂದುವಾಗಿ ಸಫಾರಿ ಪ್ರಿಯರನ್ನ ಸೆಳೆಯುತ್ತಿದೆ. ಇತ್ತೀಚೆಗೆ ಉದ್ಯಾನವನಕ್ಕೆ ಹೊಸ ಹುರುಪನ್ನ ಕೊಟ್ಟ ಮುದ್ದಾದ ಆನೆ ಮರಿ ಇದು. ತನ್ನ ತಾಯಿ ರೂಪಾಳನ್ನು ಮರೆತು ಚಿಕ್ಕಮ್ಮ ವೇದ, ದೊಡ್ಡಮ್ಮ ರೀಟಾಳ ಬಳಿ ಹಾಲು ಕುಡಿಯಲು ತವಕಿಸುತ್ತಿದೆ. ಇದರ ಹುಟ್ಟಿನೊಂದಿಗೆ ಒಟ್ಟು ಆನೆಗಳ ಸಂಖ್ಯೆ 25ಕ್ಕೆ ಏರಿರುವುದು ಇಲ್ಲಿನ ಮಾವುತರಿಗಷ್ಟೇ ಅಲ್ಲದೆ ಕಾವಾಡಿಗರಿಗೂ ಸಿಬ್ಬಂದಿಯ ಸಂತಸಕ್ಕೆ ಕಾರಣವಾಗಿದೆ. ರೂಪ ಎಂಬ ತಾಯಿಗೆ ಈ ಮರಿಯನ್ನು ಸೇರಿಸಿ 3 ಮರಿಗಳಿವೆ. ಮೊದಲನೆಯದು ಗೌರಿ, ಎರಡನೆಯದು ಬಸವ ಮತ್ತು ಈ ಮರಿ ಬರೋಬ್ಬರಿ 120 ಕಿಲೋ ತೂಕದೊಂದಿಗೆ ಆರೋಗ್ಯವಾಗಿದ್ದು ತನ್ನೆಲ್ಲ ಪರಿವಾರಕ್ಕೆ ಮುದ್ದಿನ ಮರಿಯಾಗಿ ಕೀಟಳೆ ಮಾಡುತ್ತಾ ಬೆಳೆಯುತ್ತಿದೆ. ಕಳೆದ ಡಿಸೆಂಬರ್ 11ರಂದು ಜನಿಸಿದ ಎಳೆ ಮರಿ ಇದಾಗಿದ್ದು ತುಂಟಾಟದಲ್ಲಿ ಎತ್ತಿದ ಕೈ. ಉದ್ಯಾನದ ಒಳಗಡೆಯ ಸೀಗೆಕಟ್ಟೆಯ ಆನೆ ನಿರ್ವಹಣಾ ಕೇಂದ್ರದಲ್ಲಿ ಮಾವುತರ ಆರೈಕೆಯೊಂದಿಗೆ ಸೋಂಪಾಗಿ ಸಫಾರಿಗೆ ಬರುವ ಪ್ರಾಣಿ ಪ್ರಿಯರ ಪಾತ್ರಕ್ಕೆ ಈ ಮರಿಯಾನೆ ಸಾಕ್ಷಿಯಾಗಿದೆ. ಇನ್ನು ರೂಪ 2008ರಲ್ಲಿ Bannerughatta ಆನೆ ಪಡೆಗೆ ಸೇರ್ಪಡೆಗೊಂಡು ಇಲ್ಲಿಗೆ 15 ವರ್ಷಗಳು ಕಳೆದಿವೆ. ಬೆಳಿಗ್ಗೆ 8:30ರಿಂದ ಸಹಜವಾಗಿ ಪ್ರತಿದಿನ ಕಾಡಿಂದ ಬಂದು ಸೀಗೆಕಟ್ಟೆ ಆನೆ ಸಲಹುವ ಕೇಂದ್ರಕ್ಕೆ ಬಂದು ಕೆರೆಯಲ್ಲಿ ಮಿಂದು ಮಾವುತ ಕಾವಾಡಿಗರು ಕೊಟ್ಟ ಮುದ್ದೆಯನ್ನ ಸೇವಿಸಿ ವೈದ್ಯರಿಂದ ತಪಾಸಣೆ ಮಾಡಿಸಿಕೊಂಡು ಸಂಜೆ 6ರ ನಂತರ ಕಾಡಿಗೆ ಸೇರಿ ಅಲ್ಲಿನ ಕಾಡಾನೆಗಳೊಂದಿಗೆ ಇಡೀ ರಾತ್ರಿ ಸುತ್ತಾಡಿ ಬೆರೆತು ಮರಳಿ ಉದ್ಯಾನಕ್ಕೆ ಬಂದು ಸಫಾರಿ ಪ್ರಿಯರಿಗೆ ದರ್ಶನ ಕೊಡುವ ಪರಿಪಾಠವಿದೆ. ಹೀಗಾಗಿ ಎಲ್ಲಿಯೂ ಸಿಗದಷ್ಟು ಆನೆ ಸಂಕುಲ Bannerughattaದಲ್ಲಿ ಸಿಗುತ್ತವೆ. ಇದಕ್ಕೆ ಇಲ್ಲಿನ ಪ್ರಾಣಿಗಳ ಸಂತಾನೋತ್ಪತ್ತಿಗೆ ಹೇಳಿ ಮಾಡಿಸಿದ ಪರಿಸರ ಇದೆ. ಇನ್ನು ರೂಢಿಯಂತೆ ದತ್ತು ಪಡೆಯುವವರು ಆನೆ ಮರಿಗೆ ಹೆಸರನ್ನಿಡುವುದಕ್ಕೆ ಉದ್ಯಾನವನದಲ್ಲಿ ಅವಕಾಶವಿದೆ. ಅದರಂತೆ ವನಶ್ರೀ 2 ಮರಿಗಳಿಗೆ ಮಹಾವೀರ ಮತ್ತು ಓಂ ಗಂಗಾ ಎಂದು ದತ್ತು ಪಡೆದ ಖಾಸಗಿ ಕಂಪನಿಯೊಂದು ಹೆಸರನ್ನಿಟ್ಟಿದೆ. ಹಾಗೆಯೇ ಈ ಮರಿಗೂ 6 ತಿಂಗಳು ಕಳೆದರೆ ಒಂದು ಹೆಸರನ್ನ ಇಡಲಾಗುತ್ತದೆ. ಕೆಮರಾ ಹಿಡಿದು ಬಂದರೆ ಮರಿಯನ್ನು ತನ್ನೆಡೆಗೆ ಸೆಳೆದು ಪಕ್ಕಕ್ಕೆ ಎಳೆದು ಕಾಪಾಡುತ್ತವೆ ಗಜಪಡೆ. ಅಷ್ಟರ ಮಟ್ಟಿಗೆ ಮರಿಯನ್ನ ಪ್ರೀತಿಯಿಂದ ಸಲಹುತ್ತವೆ ಆನೆ ಹಿಂಡು. ರೂಪ ಹೆತ್ತ ತಾಯಿಯಷ್ಟೇ, ಆದರೆ ಉಳಿದ ಆನೆಗಳು ಮರಿಯನ್ನು ತನ್ನ ಮರಿಯಂತೆಯೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ತಿರೋದು ನೋಡುಗರ ಕಣ್ಣಿಗೆ ಆನಂದ ನೀಡ್ತಿದೆ. ಒಟ್ಟು ಆನೆಗಳು 25, ಅದರಲ್ಲಿ 10 ಗಂಡು, ಉಳಿದ ಮರಿಗಳನ್ನು ಸೇರಿ 15 ಹೆಣ್ಣು ಆನೆಗಳು Bannerughatta ಜೈವಿಕ ಉದ್ಯಾನವನದಲ್ಲಿದೆ. ಸಫಾರಿಯಲ್ಲಿನ ದೊಡ್ಡ ಆನೆಗಳ ನಡುವೆ ಪುಟ್ಟ ಪುಟ್ಟ ಉಳಿದ ಮರಿಗಳನ್ನ ನೋಡುವುದೇ ಒಂದು ಸಂಭ್ರಮ. ಒಟ್ಟಾರೆ ಇತರೆ ಜೀವ ಸಂಕುಲಗಳನ್ನ ನೇರವಾಗಿ ಕಾಡಿನಲ್ಲೇ ಅವುಗಳ ಸ್ವಇಚ್ಛೆಯಾಗಿರುವ ದೃಶ್ಯ ನೋಡಲು ಪ್ರಾಣಿ ಪ್ರಿಯರಿಗೆ ಇದೊಂದು ಅಧ್ಯಯನ ತಾಣವಾಗಿ ಹೊರಹೊಮ್ಮಿದೆ. ಇನ್ನು ಅಪರೂಪದ ಅಳಿವಿನಂಚಿನಲ್ಲಿರುವ ಜೀವಗಳನ್ನು ಮಕ್ಕಳಂತೆ ಸಾಕುತ್ತಿರುವ ಸಿಬ್ಬಂದಿಗೆ ನಾವು ಕೃತಜ್ಞತೆಯನ್ನ ತಿಳಿಸಲೇಬೇಕು.